ನೋಡಿ, ನೀವೇನು ನೋಡ್ತಿದ್ದೀರಾ, ಈ ಸ್ಟಾರ್ಟರ್ ಪೆಟ್ಟಿಗೆ, ಈ ವೈರು, ಇದನ್ನೇ ಮುಟ್ಟೋದು ಸಾಕು, ಶಾಕ್ ಹೊಡೆದು ಡೆತ್ ಆಗೋ ಚಾನ್ಸಸ್ ಇದೆ. ಯಾಕೆ ಅಂತ ಗೊತ್ತಾ? video ಕಂಪ್ಲೀಟ್ ನೋಡಿ ಗೊತ್ತಾಗುತ್ತೆ. ಹಾಯ್ ಎಲ್ಲರಿಗೂ ನಮಸ್ತೆ, welcome back Smiley farm two four. ವಿಷಯ ಏನಪ್ಪ ಅಂದರೆ, ಇನ್ಸ್ಟಾಗ್ರಾಮಲ್ಲಿ ಹಿಂಗೆ ಒಂದು ವಿಡಿಯೋ ನೋಡಿದೆ, ಎಲ್ಲೋ ಗೊತ್ತಿಲ್ಲ, ಒಬ್ಬ ರೈತ ಮೋಟ್ರ್ ಆನ್ ಮಾಡೋಕೆ ಹೋಗಿದ್ದಾನೆ, ಸ್ಟಾರ್ಟರ್ ಪೆಟ್ಟಿಗೆ ಹತ್ರ ಮುಟ್ಟಿ ಕರೆಂಟ್ ಹೊಡೆದು ಸತ್ತೋಗಿದ್ದಾರೆ. ಸೊ ಆ ವಿಡಿಯೋ ನೋಡಿ ತುಂಬ ಬೇಜಾರಾಯಿತು. ಸೊ ಇದೊಂದು video Awareness video ನಮ್ಮ ರೈತರಿಗೆ, ಎಲ್ಲರೂ ಕೂಡ ವಿಡಿಯೋ ನೋಡಿ ಕಂಪ್ಲೀಟ್ ಆಗಿ. ಏನಂದರೆ, ನಮ್ಮನ್ನ ನಂಬ್ಕೊಂಡು ನಮ್ಮ ಕುಟುಂಬ ಇರುತ್ತೆ, ಮಕ್ಳಿರ್ತಾರೆ, ಹೆಂಡತಿ ಇರ್ತಾರೆ, ಎಲ್ಲ ಇರ್ತಾರೆ. ಸೊ ನಾವು ಒಂದು ಚೂರು ಯಾಮಾರಿದ್ರೆ ನಮ್ಮ ಪ್ರಾಣ ಪಕ್ಷಿ ಹಾಳಾಗುತ್ತೆ. ಅದಕ್ಕೋಸ್ಕರನೇ ಒಂದು Awareness video ಇದು. ನಾನು ಏನು ಹೇಳ್ತೀನಿ ಅಂದರೆ, ಬನ್ನಿ ಆ ಸ್ಟಾರ್ಟರ್ ಪೆಟ್ಟಿಗೆನ ತೋರಿಸ್ತೀನಿ. ಅದು ಮುಟ್ಟೋಕ್ಕಿಂತ ಮುಂಚೆ ಏನು ಮಾಡಬೇಕು, ಯಾವ ರೀತಿ ಪ್ರಿಕಾಷನ್ ತಗೋಬೇಕು ಅನ್ನೋದನ್ನ ಹೇಳ್ತಿದ್ದೀನಿ ವಿಡಿಯೋದಲ್ಲಿ. ನೋಡಿ, ಇದೇ ಅದು ಮೋಟ್ರ್ ನಾವು ಸ್ಟಾರ್ಟರ್ ಪೆಟ್ಟಿಗೆ ಆನ್ ಮಾಡೋದು. ಒಬ್ಬ ರೈತ ಸತ್ತೋಗಿರೋದು, ಇದನ್ನ ಮುಟ್ಬಿಟ್ಟೆ. ಇದು ಹೆಂಗ್ ಸತ್ತ ಅಂದ್ರೆ ನೋಡ್ತಿರ್ಬೋದು, ನಾವು ಇದನ್ನ ಎಲ್ಲ ಕಬ್ಬಣದ ಮಾಡಿದ್ದೀವಿ, ಮಾಡಿಸ್ಕೊಂಡಿದ್ವಿ. ಏನಕ್ಕೆ ಅಂದ್ರೆ ಮಳೆ ಬಂದ್ರೆ ನೆನೆಬಾರ್ದು, ಶಾರ್ಟ್ ಸರ್ಕ್ಯೂಟ್ ಆಗಬಾರ್ದು ಅನ್ನೋ ರೀಸನ್ಗೋಸ್ಕರ ಇದನ್ನ ಮೇಲ್ಗಡೆ ಫುಲ್ ಕವರ್ ಮಾಡ್ಕೊಂಡು ಕಬ್ಬಣ ಮಾಡ್ಕೊಂಡಿದ್ದೀವಿ. ಆದ್ರೆ ನಮಗೆ ಅನಾನುಕೂಲ, ಅನುಕೂಲ ಅಂತಲ್ಲ, ಅನಾನುಕೂಲ ಅದು. ಈ ರ್ಯಾಟ್, ಇಲಿ ಇದೆಯಲ್ಲ, ಅದು ಏನ್ ಮಾಡುತ್ತೆ ಅಂದ್ರೆ ಒಳೆ ಸೇರ್ಕೊಂಡು ಕೆಲವೊಂದು ವೈರ್ನ ಕಚ್ಚಿ ಕಚ್ಚಿ ಸ್ಕಿನ್ ಔಟ್ ಮಾಡ್ಬಿಟ್ಟಿರುತ್ತೆ. ಅದೇನಾಗಿರುತ್ತೆ, ಸ್ಕಿನ್ ಔಟ್ ಮಾಡಿದಾಗ ಇದಕ್ಕೆ ಟಚ್ ಆಗಿರುತ್ತಲ್ಲ, ಸೊ ಅದರಿಂದ ಏನು ಪವರ್ ಸಪ್ಲೈ ಆಗಿರುತ್ತೆ. ನಮಗೆ ಗೊತ್ತಿರಲ್ಲ ಒಳಗಡೆ ಏನಾಗಿರುತ್ತೆ ಅಂತ. ಅದೇ ಸಡನ್ಲಿ ನಾವು ಮುಟ್ಬಿಡ್ತೀವಿ. ಆ ಮುಟ್ಟೋಕ್ಕಿಂತ ಮುಂಚೆ ನೋಡ್ತಿರ್ಬೋದು, ನೋಡಿ ನಾನು ಇಲ್ಲಿ ಟೆಸ್ಟ್ ಇಟ್ಕೊಂಡಿದ್ದೀನಿ. ಸೊ ಟೆಸ್ಟ್ ಇಟ್ಕೊಂಡು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಯಾವುದಕ್ಕೂ ಚೆಕ್ ಮಾಡ್ಕೊಂಡಾಗ ಪವರ್ ಸಪ್ಲೈ ಆಗ್ತಿದ್ರೆ ಗೊತ್ತಾಗ್ಬಿಡುತ್ತೆ ಪವರ್ ಸಪ್ಲೈ ಆಗ್ತಿಲ್ಲ. ಸೊ ಇದನ್ನ ಓಪನ್ ಮಾಡ್ಕೊಂಡ್ರೆ ಇದೊಂದು ನೋಡ್ತಿರ್ಬೋದು ನೀವು, ಈ ತರ ಇರುತ್ತೆ ನಮ್ದು ಒಳಗಡೆ ಮೋಟ್ರು ಸೆಟ್ಟು. ಇಲ್ಲಿ ಏನಾಗಿರುತ್ತೆ ನೋಡಿ, ನೋಡ್ತಿದ್ದೀರಾ ವೈರು, ಇಲ್ಲಿ ಕೆಲವೊಂದು ವೈರ್ಗಳು ಕಟ್ಟಾಗಿದೆ, ಕೆಲವೊಂದು ವೈರ್ ನೋಡ್ತಿದ್ದೀರಾ. ಸೊ ಇಲ್ಲಿ ಕಟ್ ಮಾಡಿದ್ನ ಸ್ಕಿನ್ ಔಟ್ ಮಾಡಿರುತ್ತೆ. ಸ್ಕಿನ್ ಔಟ್ ಮಾಡಿದಾಗ ಇಲ್ಲಿ ಐತಿ ಕೂತಿತ್ತಲ್ಲ, ಈ ತರ ಕೂತಿದಾಗ ಇದು ಇಲ್ಲಿ ಕೂತ್ಕೊಂಡ್ರೆ ಇಲ್ಲೆಲ್ಲ ಪವರ್ ಸಪ್ಲೈ ಆಗಿರುತ್ತೆ. ಪವರ್ ಸಪ್ಲೈ ಆದಾಗ ಏನಾಗುತ್ತೆ, ಸಡನ್ಲಿ ಬಂದು ನೀರು ಆನ್ ಮಾಡಿ ಬರ್ತೀವಿ. ಆನ್ ಮಾಡಿ ಬಂದ ತಕ್ಷಣ ನಿಮಗೆ ಗೊತ್ತಲ್ಲ ಆಗಿರೋ ನಾಲ್ಕು ಯಾವ ರೀತಿ ಆಗಿರುತ್ತೆ ಅಂತ. ಸೊ ಅದಕ್ಕೋಸ್ಕರನೇ ದಯವಿಟ್ಟು ರೈತರು ಕೇಳ್ತಿರೋದು ಒಂದು ಕೇಳ್ಕೊಳ್ಳೋದು ಇಷ್ಟೇ, ಒಂದು ಟೆಸ್ಟರ್ನ ಇಟ್ಕೊಂಡಿರ್ರಿ, ಟೆಸ್ಟರ್ನ ಇಟ್ಕೊಂಡಿರಿ, ಟೆಸ್ಟ್ ಚೆಕ್ ಮಾಡ್ಕೊಳ್ಳಿ ಫಸ್ಟ್ ಪವರ್ ಸಪ್ಲೈ ಆಗ್ತೈತೆ ಇಲ್ವಾ ಅಂತ ಆನ್ ಮಾಡೋಕ್ಕೆ ಮುಂಚೆ. ಆಗ್ತಿದ್ರೆ ಇಮ್ಮಿಡಿಯೇಟ್ ಕೈಯಲ್ಲಿಂದ ಮುಟ್ಲೇಬಾರ್ದು. ಇಲ್ದಿಲ್ಲ ಟೆಸ್ಟರ್ ಇಲ್ಲ ಅಂದ್ರೆ ಸರಿ, ಈ ಗ್ಲೌಸ್ ಇದೆ, ಪವರ್ ಕಂಟ್ರೋಲ್ ಗ್ಲೌಸ್ ಗ್ಲೌಸ್ ಇದೆ, ಆ ಗ್ಲೌಸ್ನ ತಗೊಂಡು ಇಟ್ಕೊಂಡಿರಿ. ಆನ್ ಮಾಡಿಕ್ ಬಂದಾಗ ಅದನ್ನು ಹದಿನಾರು ಇಟ್ಕೊಂಡು ಆನ್ ಮಾಡಿದ್ರೆ ಬೆಟರ್ ದೆನ್ನು. ಏನಕ್ಕೆ ಜೀವ ತುಂಬ ಅಮೂಲ್ಯವಾದ ಜೀವ, ಕಳ್ಕೊ ಒಂದ್ಸತಿ ಕಳ್ಕೊಂಡ್ರೆ ಮತ್ತೆ ಬರಲ್ಲ. ಇದೇನು ಬೇಕಾದ್ರೆ ಸ್ಟಾರ್ಟರ್ ಪೆಟ್ಟಿಗೆ ಒಂದೂರು ಇನ್ನೊಂದು ಅಂತಂದು ಹಾಕೋಬೋದು ತಾನೇ. ನಾವೇ ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ನಮ್ಮ ನಂಬ್ಕೊಂಡು ಮನೇಲಿ ಎಲ್ಲ ಇರ್ತಾರೆ. ನೋಡ್ತಿರ್ಬೋದು ನೋಡಿ, ಇಲ್ಲಿ ಕಾಣ್ತಿದ್ಯಾ ವೈರು? ಅದೇನಾಗಲ್ಲ, ಅದು ಕಟ್ಟಾಗಿ ಬೇರೆ ಕಡೆ ಟಚ್ ಆದರೆ ಮುಗೀತು. ಇಲ್ಲಿ ನೋಡ್ತಿರ್ಬೋದು, ಕೆಲವೊಂದು ನಾವೆಲ್ಲ ಚೇಂಜ್ ಮಾಡಿದ್ದೀವಿ. ಇದೆಲ್ಲ ವೇಸ್ಟ್ ವೈರು, ಇದೆಲ್ಲ ವೇಸ್ಟ್ ವೈರು ಸ್ಕಿನ್ ಔಟ್ ಆಗಿದೆ ನೋಡಿ, ಎಲ್ಲ ಟೇಪ್ ಹಾಕಿದ್ದೀವಿ. ಇದೆಲ್ಲ ಸ್ಕಿನ್ ಔಟ್ ಆಗಿತ್ತು. ಇದು ಇಲ್ಲಿ ಟಚ್ ಆಯಿತು ಅಂದರೆ ನಾವು ಸಡನ್ಲಿ ಬಂದು ಮುಟ್ಬಿಡ್ತೀವಿ. ಸೊ ಆ ಕ್ಷಣನ ಪ್ರಾಣಪಕ್ಷ ಹಾರೋಗುತ್ತೆ. ಅದರಿಂದ ಹೇಳ್ತಿರೋದು, ದಯವಿಟ್ಟು ಎಲ್ಲ ರೈತರು, ಯಾರ ರೈತರು ಅಂತನಲ್ಲ, ಯಾರೇ ಮೋಟ್ರ್ ಆನ್ ಮಾಡೋಕ್ಕೆ ಹೋಗ್ಬೇಕಾದ್ರೆ ಕೇರ್ಫುಲ್ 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 ಅಷ್ಟೇ.